ಇತಿಹಾಸ ಸುಪ್ರಸಿದ್ಧ ಸಣ್ಣಕ್ಕಿ ಬಾಗೂರು ಗ್ರಾಮದ ವಿಶೇಷ ಅಂದ್ರೆ ಅದುವೇ ಈ ಪುಣ್ಯ ಪವಿತ್ರ ಕ್ಷೇತ್ರದಲ್ಲಿ ನೂರಾರು ದೇವಾಲಯಗಳು ಇರುವುದು. ಎಂತಹ ದೇವಾಲಯಗಳ ಬೀಡಾದ ಈ ಸಣ್ಣಕ್ಕಿ ಬಾಗೂರು ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ಮನೆ ಮಾಡಿದ್ದು, ದೇವಾಲಯಗಳ ದೇವತೆಗಳೆಲ್ಲ ವಧುವಣಗಿತ್ತಿಯಂತೆ ಶೃಂಗಾರಗೊಳಿಸುವ ಮೂಲಕ ಧಾರ್ಮಿಕ ವಿಧಿ ವಿಧಾನಗಳ ಕಾರ್ಯಗಳನ್ನು ಮಾಡಿದ್ದಾರೆ. ಹೌದು ವೀಕ್ಷಕರೇ, HOSADURGA ತಾಲೂಕಿನಿಂದ ಸುಮಾರು ಹತ್ತು ಕಿಲೋಮೀಟರ್ ಅಂತರದಲ್ಲಿರುವ ಸಣ್ಣಕ್ಕಿ ಬಾಗೂರು ಇವತ್ತಿನ ನಮ್ಮ ಬಾಗೂರು ಗ್ರಾಮ. ಈ ಗ್ರಾಮದಲ್ಲಿ ಶ್ರೀ ಬನಶಂಕರಿ ಸೇವಾ ಸಮಿತಿಯ ವತಿಯಿಂದ ದೇವಾಂಗ ಸಮುದಾಯದ ಎಲ್ಲ ಒಕ್ಕಲುಗಳು, ಭಕ್ತಾದಿಗಳು ಹಾಗೂ ಸಮಾಜದ ಬಂಧುಗಳು ಸೇರಿ ತಾಯಿ ದೇವಾಲಯದ ಗರ್ಭಗುಡಿಗೆ ನೂತನ ಬೆಳ್ಳಿ ಬಾಗಲುವಾಡ ಅಂದ್ರೆ ತಾಯಿಯ ಗರ್ಭಗುಡಿಯ ಬಾಗಿಲನ್ನ ಬೆಳ್ಳಿಯ ಸಹಾಯದಿಂದ ನಿರ್ಮಾಣ ಮಾಡಿದ್ದು, ಈ ನೂತನ ಬಾಗಿಲ ಉದ್ಘಾಟನೆಯನ್ನ ಇಂದು ಮಾಡಿದ್ದಾರೆ.
ಈ ಗ್ರಾಮದೊಳಗೆ ಪ್ರತಿಷ್ಠಾಪಿಸಲಾಗಿರುವ ಶಿಲಾಮೂರ್ತಿ ತಾಯಿ ಬನಶಂಕರಮ್ಮನವರ ಬಾಗಲುವಾಡದ ಉದ್ಘಾಟನೆಗಾಗಿ ಉತ್ಸವ ಮೂರ್ತಿ ಬನಶಂಕರಮ್ಮನವರು ಗ್ರಾಮದ ಹೊರಭಾಗದಲ್ಲಿರುವ ಉದ್ಭವ ಮೂರ್ತಿ ಬನಶಂಕರಮ್ಮನವರ ದೇವಾಲಯದಿಂದ ನೂರ ಎಂಟು ಕುಂಭ ಹೊತ್ತ ಮಹಿಳೆಯರು ಕೇರಳದ ಸುಪ್ರಸಿದ್ಧ ವಾದ್ಯಗೋಷ್ಠಿಗಳಲ್ಲೊಂದಾದ ಚೆಂಡೆ ವಾದ್ಯ ಹಾಗೂ ವೀರಗಾಸೆಯ ವಾದ್ಯಗಳೊಂದಿಗೆ ಗ್ರಾಮದತ್ತ ಈ ಕುಂಭಮೇಳ ಸಾಗಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿತ್ತು ಎಂದು ದೇವಸ್ಥಾನದ ಅಧ್ಯಕ್ಷರಾದ ಶಶಿಧರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ.
ಜೈ ಶ್ರೀ ಬನಶಂಕರಿಯೇ ನಮಃ. ನಮ್ಮ ದೇವಸ್ಥಾನದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ನೂತನ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲಾಗಿದೆ. ಸಕಲ ಭಕ್ತಾದಿಗಳ ಒಂದು ತನು ಮನ ಧನದ ಸಹಕಾರದಿಂದ ಪ್ರತಿಯೊಬ್ಬ ಕುಟುಂಬದವರು, ಪ್ರತಿಯೊಬ್ಬ ಒಕ್ಕಲಿನವರು, ಪ್ರತಿಯೊಬ್ಬರ ದಾನಿಗಳು ಇದಕ್ಕೆ ಸ್ಪಂದಿಸಿದ್ದಾರೆ. ಈ ನೂತನ ಕಟ್ಟಡದಿಂದ ನಮ್ಮ ಬಾಗೂರು ದೇವಸ್ಥಾನದಲ್ಲಿ ಒಂದು ಹೊಸ ಒಂದು ನಿರ್ಮಾಣ ಆಗಿರೋದ್ರಿಂದ ಒಂದು ಹೊಸ ಚೈತನ್ಯ ಬಂದಿದೆ. ನಮ್ಮ ಬಾಗೂರಿನಲ್ಲಿ ಒಂದು ಬೆಳಕು ಮೂಡಿದೆ ಹಾಗೂ ಬೆಳ್ಳಿ ಬಾಗಿಲುವಾಡವು ಒಂದು ನಿರ್ಮಾಣ ಆಗಿದೆ. ದೇವಸ್ಥಾನದ ಗರ್ಭಗುಡಿಯ ಮುಂಭಾಗದಲ್ಲಿ ಈ ಬೆಳ್ಳಿ ಬಾಗಿಲುವಾಡವು ಸುಮಾರು ನಾಲ್ಕು ವರ್ಷದ ಹಿಂದೆಯೇ ಅದನ್ನು ಅಳವಡಿಸಲಾಗಿತ್ತು. ಕೊರೋನಾ ಕಾರಣಾಂತರದಿಂದ ಅದು ಮುಂದೂಡಿ ಈಗ ಬೆಳ್ಳಿ ಬಾಗಿಲುವಾಡ ಮತ್ತು ಈ ಸಮುದಾಯ ಭವನದ ಉದ್ಘಾಟನೆಯು ಒಟ್ಟೊಟ್ಟಿಗೆ ನಡೀತಾ ಇದೆ. ಸಕಲ ಭಕ್ತಾದಿಗಳು ಚೌಡಮ್ಮ ದೇವಿ ಮತ್ತು ಇಲ್ಲಿ ಮೂಲ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಆಗಿದೆ. ಆದ್ದರಿಂದ ಪ್ರತಿಯೊಬ್ಬ ಭಕ್ತಾದಿಗಳು ಇಲ್ಲಿ ಸ್ಪಂದಿಸಿ ಬಹಳ ನವೋಲ್ಲಾಸರವಾಗಿ ಒಂದು ಉತ್ಸಾಹದಿಂದ ಇದ್ದಾರೆ. ಎಲ್ರಿಗೂ ತಾಯಿ ಬನಶಂಕರಿ ಒಳ್ಳೇದು ಮಾಡಲಿ ಅಂತ ನಾವು ಬೇಡ್ಕೊಳ್ತೀವಿ. ಸಕಲ ಭಕ್ತಾದಿಗಳಿಗೂ ತಾಯಿ ಬನಶಂಕರಿಯು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಪ್ರಾರ್ಥಿಸ್ಕೊಳ್ತೀವಿ.
ದೇವಾಲಯದಲ್ಲಿನ ತಾಯಿ ಬನಶಂಕರಿ ಅಮ್ಮನವರಿಗೆ ಈಗಾಗಲೇ ವಿವಿಧ ಹೋಮ ಹವನಗಳು ನಡೆಸಿದ್ದು, ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ ಬಳಿಕ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ತಾಯಿ ದರ್ಶನವನ್ನ ಪಡೆದಿದ್ದಾರೆ ಎಂದು ಪುರೋಹಿತರಾದ ಶ್ಯಾಮಸುಂದರ್ ಶಾಸ್ತ್ರಿಗಳು ಮಾಹಿತಿಯನ್ನ ನೀಡಿದ್ದಾರೆ.
ಇದು ಸಣ್ಣಕ್ಕಿ ಬಾಗೂರು ಬನಶಂಕರಿ ದೇವಸ್ಥಾನ. ದೇವಸ್ಥಾನದ ಬಹಳ ದೊಡ್ಡ ಇತಿಹಾಸ ಇದೆ. ನಮಗೆ ತಿಳಿದ ಹಾಗೆ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷದಿಂದ ನಾವು ಪೂಜೆಗಳನ್ನೆಲ್ಲ ಮಾಡ್ಕೊ ಬರ್ತಾ ಇದ್ದೀವಿ. ಇದು ನಮ್ಮ ಕುಟುಂಬಕ್ಕೆ ಸೇರಿದ್ದು, ಇದು ನಮ್ಮ ಮನೆ ದೇವರೇನೆ. ಆದರೆ ಇಲ್ಲಿ ದೇವಿಯ ಹರಕೆಗೆ ಏನಿದೆ ಅಂದರೆ, ಯಾವುದೇ ಕುಲದವರಾಗಿರ್ಬೋದು, ಯಾರೇ ಜನಾಂಗದವರಾಗಿರ್ಬೋದು, ಬಂದು ಇಲ್ಲಿ ಏನೇ ಕೇಳ್ಕೊಂಡ್ರು ಅತಿ ಶೀಘ್ರದಲ್ಲಿ ಎಲ್ಲವೂ ನೆರವೇರುತ್ತೆ. ಆದ್ರಿಂದ ತಾಯಿ ಮಹಿಮೆ ಬಹಳ ಅಪಾರವಾಗಿದೆ ಬನಶಂಕರಿ ದೇವಿಯರು ಇದು. ಸೊ ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತಾ ಇದ್ದಾಳೆ. ದಯವಿಟ್ಟು ಯಾರೇ ಇದನ್ನ ನೋಡಿದ್ರು ಬಂದು ದೇವಿನ ಒಂದು ಸಲ ನೀವು ದರ್ಶನ ಮಾಡಿ ಹೋಗಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ, ನಿಮ್ಮ ಕುಟುಂಬದವರಿಗೆ ಏನೇ ನಿಮ್ಮ ಸಂಕಲ್ಪಗಳಿದ್ರೂ ಬಹಳ ಇದು ಬೇಗ ಪರಿಹಾರಗಳು ಸಿಗುತ್ತೆ. ಮತ್ತು ಇಲ್ಲಿ ಈ ಊರಲ್ಲಿ ನೂರ ಎಂಟು ದೇವಸ್ಥಾನಗಳು, ನೂರ ಎಂಟು ಬಾವಿಗಳು ಇತ್ತು. ಆದರೆ ಈಗಿನ ಕಾಲದಲ್ಲಿ ಸ್ವಲ್ಪ ಯಾವುದ್ಯಾವುದು ಇವಾಗ ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನೆಲ್ಲ ಕಾಣಬಹುದು. ಇಲ್ಲಿ ವಿಶೇಷವಾಗಿ ಇವತ್ತು ನೂರ ಎಂಟು ಕುಂಭಗಳನ್ನ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಬಿಕಾ ಯಾವ ಕಾರಣ ಏನು ಅಂದರೆ, ನಾವು ಇವಾಗ ಒಂದು ಸಮುದಾಯ ಭವನವನ್ನು ಮತ್ತು ಶ್ರೀಚಕ್ರ ಪ್ರತಿಷ್ಠಾಪನೆ ಎಲ್ಲ ಮಾಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ಇದು ಒಂದು ವಿಜೃಂಭಣೆಯಾಗಿ ನಡೀತಾ ಇರೋಂಥ ಇದು ಉಪಯೋಗ ಪ್ರಯೋಗಗಳು.
ತಾಯಿಯ ಚಮತ್ಕಾರ ಪವಾಡಗಳಿಂದಲೇ ಸಹಸ್ರಾರು ಭಕ್ತರ ಗಣವನ್ನ ಹೊಂದಿದ್ದು, ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿರುವಂತಹ ಒಕ್ಕಲದವರು, ದೇವಾಂಗ ಸಮುದಾಯದ ಭಕ್ತಾದಿಗಳು, ರಾಜ್ಯದ ಜಿಲ್ಲೆಯ ನಾನಾ ಭಾಗದ ಭಕ್ತಗಣದವರು ತಮ್ಮ ತನು ಮನ ಧನದ ಸಹಾಯವೇ ಈ ವಿಜೃಂಭಣೆಗೆ ಸಾಕ್ಷಿ ಎಂಬಂತೆ ನಮ್ಮ ಮುಂದೆ ಕಂಗೊಳಿಸುತ್ತಿದೆ ಎಂದು ಅಭಿವೃದ್ಧಿ ಕಮಿಟಿಯ ಅಧ್ಯಕ್ಷರಾದ ರವಿಕುಮಾರ್ ಅವರು ಮಾಹಿತಿಯನ್ನ ನೀಡಿದರು.
ಬಾಗೂರು ಬನಶಂಕರಿ ದೇವಸ್ಥಾನದ ಜೀರ್ಣೋದ್ಧಾರ ನಡೆದಿದೆ. ಬೆಳ್ಳಿ ಬಾಗಲವಾಡ ಒಂದು ಉದ್ಘಾಟನೆ ಆಗ್ತಾ ಇದೆ. ನಾಳೆ ನಮ್ಮ ದಯಾನಂದಪುರಿ ಸ್ವಾಮೀಜಿಗಳು ಅಮೃತಹಸ್ತದಿಂದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಉದ್ಘಾಟನೆ ಆಗ್ತಾ ಇದೆ. ನಮ್ಮ ನಮ್ಮ ಕ್ಷೇತ್ರದ ಎಂ ಪಿ ಆದಂಥ ನಾರಾಯಣ ಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ಕೆ ನಾರಾಯಣ್ ರಾಜ್ಯಸಭಾ ಸದಸ್ಯರು ನವದ ನವದೆಹಲಿ ಅವರು ಆಗಮಿಸ್ತಾ ಇದ್ದಾರೆ. ಇವರೆಲ್ಲರ ಹಸ್ತಾಂತರದಿಂದ ನಮ್ಮ ಬಾಗೂರು ಬನಶಂಕರಿ ಸಮುದಾಯ ಭವನದ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಬಾಗಲವಾಡ ಬೆಳ್ಳಿ ಬಾಗಲವಾಡದ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಚೌಡೇಶ್ವರಿ ದೇವಿ ಭವನ ಅದು ಉದ್ಘಾಟನೆ ಆಗ್ತಾ ಇದೆ. ನಮ್ಮ ಈ ಉದ್ಭವ ಬನಶಂಕರಿ ದೇವರ ಜೀರ್ಣೋದ್ಧಾರ ಆಗಿದೆ. ಅದರದ ಒಂದು ಪ್ರಯುಕ್ತ ಇಲ್ಲೆಲ್ಲ ಇಲ್ಲೂ ಉದ್ಘಾಟನೆ ಪೂಜೆ ಎಲ್ಲ ನಡೀತಾ ಇದೆ. ಇದು ಕುಂಭ ಉತ್ಸವ ಅಂತ ಇದು ತಾಯಿ ಬನಶಂಕರಿ ದೇವಿದು ಹನ್ನೊಂದು ವರ್ಷಕ್ಕೊಮ್ಮೆ ಮಾತ್ರ ಇದು ಕುಂಭದಲ್ಲಿ ನಡೆಯುತ್ತೆ. ಆ ಒಂದು ನೂರ ಎಂಟು ಮಹಿಳೆಯರು ಕುಂಭಗಳನ್ನು ಹೊರೋ ಕಾರ್ಯಕ್ರಮ ಈ ಒಂದು ಈ ಕಾರ್ಯಕ್ರಮದಲ್ಲಿ ಇದಾಗ್ತಾ ಇದ್ದಾರೆ. ಪ್ರತಿಯೊಂದು ಭಕ್ತಾದಿಗಳ ಸಹಕಾರದಿಂದ ತನುಮನ ಧನ ಸಹಾಯದಿಂದ ನಮ್ಮ ಕ್ಷೇತ್ರ ಬಹಳ ಅದ್ಧೂರಿಯಾಗಿ ಅಭಿವೃದ್ಧಿ ಆಗಿದೆ. ತಮ್ಮೆಲ್ಲರಿಗೂ ಈ ಪರವಾಗಿ ದೇವಸ್ಥಾನದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ನಮ್ಮ ಶ್ರೀ ಬನಶಂಕರಿ ಅಮ್ಮನವರ ಒಂದು ಈ ಒಂದು ಕಾರ್ಯಕ್ರಮ ಈ ದಿವಸ ಒಳ್ಳೆಯ ವಿಜೃಂಭಣೆಯಿಂದ ಭಕ್ತಾದಿಗಳು ಸಕಲ ವಾದ್ಯಗಳು ಸಕಲ ಒಂದು ಇದರಿಂದ ಬಂದು ನೂರ ಎಂಟು ಗಂಗೆಯನ್ನು ತೆಗೆದುಕೊಂಡು ಹೋಗುವ ಒಂದು ಪ್ರೋಗ್ರಾಮನ್ನು ಪ್ರೋಗ್ರಾಮನ್ನು ನಾವು ನೆರವೇರಿಸಬೇಕು ಅಂತ ಕೇಳಿದಾಗ ಅದು ಈಗ ಬಂದು ನೆರವೇರಿಸ್ತಾ ಇದೆ. ಹಾಗೆಯೇ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸ್ತಿದ್ದಾರೆ. ಅವರಿಗೆಲ್ಲರಿಗೂ ಆ ತಾಯಿ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಐಶ್ವರ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಆ ಬನಶಂಕರಿಯಲ್ಲಿ ನಾವು ಬೇಡ್ಕೊಂತೀವಿ.
ಬನಶಂಕ್ ಬನಶಂಕರಿ ದೇವಿ ತಾಯಿ ನಮ್ಮ ಎಲ್ಲ ಕಾರ್ಯ ಕಾರ್ಯಕ್ರಮಗಳು ಬೆಳ್ಳಿ ಬಾಗಲವಾಡ ಸಮುದಾಯ ಭವನ ಹಾಗೂ ಜೀರ್ಣೋದ್ಧಾರ ಕಾರ್ಯಕ್ರಮಗಳು, ಗರ್ಭಗುಡಿ ಮೂಲ ದೇವಸ್ಥಾನ ಮತ್ತು ಚೌಡಮ್ಮನ ದೇವ ಭವನದ ಜೀರ್ಣೋದ್ಧಾರ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಹಾಗೂ ಇಲ್ಲಿ ಕುಂಭ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಎಲ್ಲ ನೆರವೇರಿಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಆ ದೇವಿ ಸನ್ಮಂಗಳ ಉಂಟು ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ.
ಬನಶಂಕರಿ ಕೃಪೆ. ಈ ದಿನ ಬೆಂಗಳೂರು ಬೆಂಗಳೂರಿಂದ ಬಂದು ಎಲ್ಲ ಜನರು ಇಲ್ಲಿ ಸೇರಿದ್ದಾರೆ. ಇಲ್ಲಿ ಜ ಬೆಳ್ಳಿ ಬಾಗಲವಾಡ ಛತ್ರದ ಓಪನ್ ಇದೆ. ಇಲ್ಲಿ ಬಂದು ಇಳ್ಕೊಳ್ಳೋಕೆ ಜಾಗ ಇರಲಿಲ್ಲ. ಈಗ ತುಂಬ ರೂಮ್ಸ್ ಇದೆ. ಈಗ ಬಂದು ಯಾರು ಬೇಕಾದರೂ ಒಂದು ಎರಡು ದಿನ ಬಂದು ಇರ್ಬೋದು. ಅಷ್ಟು ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ದೇವಿ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು.
ನಮ್ಮ ದೇವಾಂಗ ಸಮಾಜದವರು ಮತ್ತು ಸರ್ಕಾರದ ವತಿಯಿಂದ ಒಂದು ಭವ್ಯವಾದ ಒಂದು ಸಮುದಾಯ ಭವನವನ್ನು ಕಟ್ಟಿದ್ದೀವಿ. ಇದು ತುಂಬ ಸಾರ್ವಜನಿಕರಿಗೆಲ್ಲ ಉಪಯೋಗ ಆಗುತ್ತೆ. ಈ ಉಪಯೋಗ ಎಲ್ಲ ಎಲ್ಲ ಕಮ್ಯುನಿಟಿ, ಎಲ್ಲ ಜನಾಂಗದವರು ಇದನ್ನು ಭಕ್ತಾದಿಗಳು ಇದನ್ನು ಉಪಯೋಗ ಮಾಡ್ಕೋಬೇಕು. ಇದೊಂದು ನಮ್ಮ ದೇವಾಂಗ ಸಮಾಜದವರು ಒಂದು ಕೊಡುಗೆ, ನಮ್ಮ ಬಾಗೂರು ಕ್ಷೇತ್ರಕ್ಕೆ ಇದೊಂದು ಕೊಡುಗೆ ಅಂತೇಳಿ ಹೇಳ್ತೀನಿ.
ಒಟ್ಟಾರೆ ಬನಶಂಕರಿ ದೇವಿಯು ಬಾಗೂರು ಗ್ರಾಮದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ಊರನ್ನ ಸುಭಿಕ್ಷವಾಗಿ ಕಾಯುತ್ತಿದ್ದು, ಇಂತಹ ತಾಯಿಯ ಬಾಗಿಲಿಗೆ ಬೆಳ್ಳಿ ಬಾಗಲವಾಡ ಮಾಡಿಸುವುದು ಇಲ್ಲಿನ ಭಕ್ತರ ಕನಸಾಗಿತ್ತು. ಅಂತಹ ಕನಸು ಇಂದು ನನಸಾಗಿದ್ದು, ಈ ಸಂಭ್ರಮಕ್ಕೆ ತಾಯಿಯ ಭಕ್ತರು ಸಾಕ್ಷಿಯಾಗಿದ್ದಾರೆ. ಸಾಧ್ಯವಾದರೆ ವೀಕ್ಷಕರೇ, ನೀವು ಒಮ್ಮೆ ಈ ತಾಯಿಯ ದರ್ಶನ ಪಡೆದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಂಬುದು ನಮ್ಮ ಆಶಯವಾಗಿದೆ.